ಕೆಲವು ಕಡೆ ಮಲೆನಾಡಿನಲ್ಲಿ ವರುಣನ ಅಬ್ಬರ ಕಡಿಮೆಯಾಗಿದ್ರೆ ಇನ್ನು ಕೆಲವು ತಾಲೂಕುಗಳಲ್ಲಿ ಮಳೆ ಅಬ್ಬರ ಮತ್ತೆ ಜಾಸ್ತಿಯಾಗಿದೆ. Chakra, ಮಾಸ್ತಿಕಟ್ಟೆ, ಹುಲಿಕಲ್, ಸಾಬೆಹಾಕ್ಲು, ಯಡೂರು, ಮಾಣಿ ಭಾಗದಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗಿದೆ. Chakra ದಲ್ಲಿ ಸುಮಾರು ಇನ್ನೂರ ಒಂದು ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ಮಾಸ್ತಿಕಟ್ಟೆಯಲ್ಲಿ ನೂರ ಎಂಬತ್ತಾರು ಮಿಲಿಮೀಟರ್, ಸಾವೆಹಾಕ್ಲಿನಲ್ಲಿ ನೂರ ಐವತ್ತೈದು ಮಿಲಿಮೀಟರ್, ಹುಲಿಕಲ್ನಲ್ಲಿ ನೂರ ಎಂಬತ್ತೊಂಬತ್ತು ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ಯಡೂರಿನಲ್ಲಿ ನೂರ ಎಂಬತ್ತೆಂಟು ಮಿಲಿಮೀಟರ್ ಹಾಗೂ ಮಾಣಿಯಲ್ಲಿ ನೂರ ಎಂಬತ್ತೈದು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಈ ಭಾಗದಲ್ಲಿ ಮಳೆಯ ಅಬ್ಬರ ಹೆಚ್ಚಾಗಿದ್ದು, ಇನ್ನು ತಾಲೂಕುವಾರು ಮಳೆಯ ಪ್ರಮಾಣ ನೋಡೋದಾದ್ರೆ shivamogga ದಲ್ಲಿ ಎಂಟು ಪಾಯಿಂಟ್ ಏಳು ಸೊನ್ನೆ ಮಿಲಿಮೀಟರ್, bhadravathi ಯಲ್ಲಿ ಒಂಬತ್ತು ಪಾಯಿಂಟ್ ಏಳು ಸೊನ್ನೆ ಮಿಲಿಮೀಟರ್, thirthahalli ಯಲ್ಲಿ ನೂರ ಎರಡು ಪಾಯಿಂಟ್ ಎಂಟು ಸೊನ್ನೆ ಮಿಲಿಮೀಟರ್, ಸಾಗರದಲ್ಲಿ ನಲವತ್ತಾರು ಪಾಯಿಂಟ್ ಏಳು ಸೊನ್ನೆ ಮಿಲಿಮೀಟರ್, ಶಿಕಾರಿಪುರದಲ್ಲಿ ಹನ್ನೆರಡು ಪಾಯಿಂಟ್ ಒಂಬತ್ತು ಸೊನ್ನೆ ಮಿಲಿಮೀಟರ್, ಸೊರಬದಲ್ಲಿ ಮೂವತ್ತಾರು ಪಾಯಿಂಟ್ ಐದು ಸೊನ್ನೆ ಮಿಲಿಮೀಟರ್ ಹಾಗೂ ಹೊಸನಗರದಲ್ಲಿ ನಲವತ್ತೇಳು ಪಾಯಿಂಟ್ ನಾಲ್ಕು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು, ಈ ಭಾಗದಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆಯ ಅಬ್ಬರ ಕಡಿಮೆಯಾಗಿದ್ದು, thirthahalli ಭಾಗದಲ್ಲಿ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿಯಾಗಿದೆ.
ಬೆಳಗ್ಗೆ ಒಂದ್ಸರಿ ಸಿಡ್ಲು ಬಂದು ಗುಡುಗು.